ನಮಸ್ಕಾರ ವೀಕ್ಷಕರೇ, welcome to techessentialskannada YouTube. ಆಮೇಲೆ ನಾವು ಎಲಿಜಿಬಿಲಿಟಿ ಇದ್ರೆ ನಾವು ಅಪ್ಲಿಕೇಶನ್ ನಾವು ಹಾಕ್ಬೋದು. ಬನ್ನಿ ತೋರಿಸ್ಕೊಡ್ತೀನಿ ನಿಮಗೆ ಅದನ್ನ. ನೋಡಿ, ಈ ಸ್ಕೀಮ್ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಯೋಜನೆ ಅಂತ ಹೇಳಿ ಸ್ವಂತ ಮನೆ ಕನಸಿಗೆ ಸರ್ಕಾರದ ನೆರವು ಸಿಗತ್ತೆ. ನಿಮ್ಮದೇ ಆದ ಮನೆ ಕಟ್ಟಲಿಕ್ಕೆ ಸಾಲ ಮತ್ತು ಸಬ್ಸಿಡಿಗಾಗಿ ನೀವು ಅರ್ಜಿಯನ್ನು ನೀವು ಹಾಕ್ಬೋದು. ಯಾರಿಗೆ ಎಷ್ಟೆಷ್ಟು ಸಬ್ಸಿಡಿ ಮತ್ತು ಸಾಲ ಸೌಲಭ್ಯ ಸಿಗುತ್ತೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಯೋಜನೆ ಅಡಿಯಲ್ಲಿ ಈ ಆರ್ಥಿಕವಾಗಿ ಹಿಂದುಳಿದ ವರ್ಗ ಮತ್ತು ಕಡಿಮೆ ಆದಾಯದ ವರ್ಗಗಳಿಗೆ ನಿಮಗೆ ಸಿಗುತ್ತೆ. ಇವಾಗ ಇ ಡಬ್ಲ್ಯೂ ಎಸ್ ಅಂತ ಹೇಳ್ತೀವಿ, ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಂತ ಹೇಳಿ. ಈ ವರ್ಗದವ್ರಿಗೆ ಏನಾಗುತ್ತೆ ಅಂದ್ರೆ ಆರು ಲಕ್ಷದವರೆಗೆ ನಿಮಗೆ ಅಮೌಂಟ್ ಅನ್ನ ಸಿಗುತ್ತೆ ನೀವು ಮನೆ ಕಟ್ಟಲಿಕ್ಕೆ. ಬಟ್ ಇಲ್ಲಿ ಗರಿಷ್ಠ ನಿಮಗೆ ತರ್ಟಿ ಚದರ್ ಮೀಟರ್ಸ್ ಗಾತ್ರದ ಮನೆ ಮಾತ್ರ ನೀವು ಪಡೆಯಬೇಕಾಗತ್ತೆ, ಮನೆನ ಮಾಡ್ಕೋಬೇಕಾಗತ್ತೆ. ಸದರಿ ಆಸ್ತಿಯು ಕಡ್ಡಾಯವಾಗಿ ಮಹಿಳೆಯ ಹೆಸರಲ್ಲಿ ಇರಬೇಕಾಗತ್ತೆ. ನೋಡಿ, ನೀವು ಇವಾಗ ಎಲ್ಲಿ ಮನೆ ಕಟ್ತೀರೋ ಆ ಪ್ಲೇಸ್ ಬಂದ್ಬಿಟ್ಟು ಮಹಿಳೆಯ ಹೆಸರಲ್ಲಿ ಇರಬೇಕಾಗತ್ತೆ. ಆರ್ಥಿಕವಾಗಿ ಹಿಂದುಳಿದ ವರ್ಗ ಫಲಾನುಭವಿಗಳಿಗೆ ಆರು ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ. ಇದರಿಂದ ಇದರಲ್ಲಿ ಎರಡು ಪಾಯಿಂಟ್ ಅರವತ್ತೇಳು ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ. ಅಂದ್ರೆ two point sixty seven lakh ನಿಮಗೆ ಸಬ್ಸಿಡಿ ಸಿಗುತ್ತೆ ನಿಮಗೆ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಇ ಡಬ್ಲ್ಯೂ ಎಸ್ ಅಂತ ಹೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಬಂದ್ಬಿಟ್ಟು ಎಲ್ ಐ ಜಿ ಅಂತೇಳಿ, ಕಡಿಮೆ ಆದಾಯದ ವರ್ಗ, ಸ್ವಲ್ಪ ಆದಾಯ ಕಡಿಮೆ ಇರೋರಿಗೆ ಆರು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ವಾರ್ಷಿಕ ಆದಾಯ ಮಿತಿ ನಿಗದಿಪಡಿಸಲಾಗಿದೆ. ಈ ಆದಾಯದ ವರ್ಗದ ಫಲಾನುಭವಿಗಳಿಗೆ ಆರು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ವಾರ್ಷಿಕ ಆದಾಯ, ಈ ವಾರ್ಷಿಕ ಆದಾಯ ಇಷ್ಟಿರುತ್ತೆ ನಿಮಗೆ. ಈ ಮನೆಯ ಗಾತ್ರ ಬಂದ್ಬಿಟ್ಟು ಅರವತ್ತು ಚದರ ಮೀಟರ್ ಇರಬೇಕಾಗತ್ತೆ. ಇಲ್ಲಿ ಕೂಡ ಕಡ್ಡಾಯವಾಗಿ ಮಹಿಳೆ ಹೆಸರಲ್ಲೇ ಇರಬೇಕಾಗತ್ತೆ ಆಸ್ತಿ. ಇವರಿಗೆ ಒಂಬತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ. ಇದರಲ್ಲಿ ಎರಡು ಪಾಯಿಂಟ್ ಮೂವತ್ತೈದು ಲಕ್ಷದವರೆಗೆ ಸಬ್ಸಿಡಿ ಸಹ ಸಿಗುತ್ತೆ ಇದರಲ್ಲಿ, ಈ ಎಲ್ I L I ಜಿಯಲ್ಲಿ, ಅಂದರೆ ಕಡಿಮೆ ಆದಾಯ ವರ್ಗ ಹೊಂದಿರುವವರಿಗೆ. ನೆಕ್ಸ್ಟ್ ಬಂದ್ಬಿಟ್ಟು ಎಂ ಐ ಜಿ, ಮಧ್ಯಮ ವರ್ಗ, ಮಧ್ಯಮ ಆದಾಯ ವರ್ಗ ಹಂತ ಒಂದು ಅಂತ ಹೇಳ್ತೀವಿ. ಇಲ್ಲಿ ಫಲಾನುಭವಿ ಹನ್ನೆರಡು ಲಕ್ಷದಿಂದ ಹದಿನೆಂಟು ಲಕ್ಷವರೆಗೆ ವಾರ್ಷಿಕ ಆದಾಯ ಇರುತ್ತೆ. ಕಡಿಮೆ ಈ ಕಡ್ಡಾಯವಾಗಿ ಇಲ್ಲೂ ಅಷ್ಟೇ ಮಹಿಳೆಯರ ಹೆಸರು ಇರಬೇಕಾಗತ್ತೆ. ಒನ್ ಸಿಕ್ಸ್ಟಿ ಚದರ್ ಮೀಟರ್ಸ್ ವರೆಗೆ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಇವರಿಗೆ ಹನ್ನೆರಡು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ. ಜೊತೆಗೆ ಟೂ ಪಾಯಿಂಟ್ ತರ್ಟಿ ಲ್ಯಾಕ್ ವರೆಗೆ ಸಬ್ಸಿಡಿ ಸಹ ಸಿಗುತ್ತೆ ನಿಮಗೆ. ಇದು ಬಂದ್ಬಿಟ್ಟು ಎಂ ಐ ಜಿ ಒನ್ ಮಧ್ಯಮ ಆದಾಯ ವರ್ಗ ಅಂತ ಹೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ಮಧ್ಯಮ ಆದಾಯ ವರ್ಗ ಟೂ ಅಂತ ಹೇಳಿ ಬರುತ್ತೆ ನಿಮಗೆ, ಎಂ ಐ ಜಿ ಲೆವೆನ್ ಅಂತ. ನೀವು ಇದನ್ನೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಾನು ಏನೇ ಕೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಅಪ್ಲಿಕೇಶನ್ ಹಾಕ್ಬೇಕಿದ್ರೆ ನಿಮಗೆ ಫುಲ್ ಕನ್ಫ್ಯೂಸ್ ಆಗುತ್ತೆ. ಆ ಥರ ಏನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ನಿಮ್ಗೆ ಇದ್ರಲ್ಲಿ ನಾನು ಕ್ಲಿಯರ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮಧ್ಯಮ ಆದಾಯ ವರ್ಗ ಅಂತ ಟೂ ಅಂತ ಹೇಳ್ತೀವಿ, ಎಂ ಐ ಜಿ ಅಂತ ಹೇಳಿ. ಇನ್ನು ಇವರಿಗೆ ಇವರಿಗೆ ವಾರ್ಷಿಕ ಆದಾಯ ಬಂದ್ಬಿಟ್ಟು ಹದಿನೈದು ಲಕ್ಷವರೆಗೆ ಮಿತಿಯನ್ನು ಮಾಡಿದ್ದಾರೆ, ಹದಿನೆಂಟು ಲಕ್ಷವರೆಗೆ ಇರಬೇಕು. ಇವರಿಗೆ ಮನೆ, ಇವರ ಮನೆಯ ಮಹಿಳೆಯ ಹೆಸರಲ್ಲಿ ಆಸ್ತಿ ಕಡ್ಡಾಯವಿಲ್ಲ. ಇವರಿಗೆ ನೋಡಿ, ಇವರಿಗೆ ಏನಾಗುತ್ತೆ ಅಂದ್ರೆ ಮನೆ ಮನೆಯ ಮಹಿಳೆಯ ಹೆಸರಿನಲ್ಲಿ ಆಸ್ತಿ ಇರಬೇಕು ಅಂತೇಳಿ ಏನೂ ಇಲ್ಲ. ಗರಿಷ್ಠ ಇನ್ನೂರು ಚದರ ಮೀಟರ್ ಮನೆ ನಿರ್ಮಾಣ ಮಾಡ್ಬೋದು. ಹನ್ನೆರಡು ಲಕ್ಷವರೆಗೆ ಸಾಲ ಸೌಲಭ್ಯ ಸಿಗುತ್ತೆ ಮತ್ತು ಅದ್ರ ಜೊತೆಗೆ ಟೂ ಪಾಯಿಂಟ್ ತರ್ಟಿ ಲಕ್ಷವರೆಗೆ ಉಚಿತವಾಗಿ ಸಬ್ಸಿಡಿ ಸಹ ಸಿಗುತ್ತೆ ಇವರಿಗೂ ಸಹ. ಈ ಇವಾಗ ನಾವು ಮೂರು ಕೆಟಗರಿ ನೋಡಿದ್ವಿ. ಮೂರು ಕೆಟಗರಿಲಿ ಏನಾಗುತ್ತೆ ಅಂದ್ರೆ ಮಹಿಳೆಯರ ಹೆಸರಲ್ಲಿ ಆಸ್ತಿಯನ್ನ ಇರಬೇಕಾಗತ್ತೆ. ನೀವು ಮನೆ ಕಟ್ತೀರ, ಆ ಮನೆ ಹೆಸರು ಮಹಿಳೆಯ ಹೆಸರಲ್ಲಿ ಇರಬೇಕಾಗತ್ತೆ. ನಾಲ್ಕನೇದು ಬಂದ್ಬಿಟ್ಟು ಮಧ್ಯಮ ವರ್ಗದ ಆದಾಯ. ಇದರಲ್ಲಿ ನಿಮಗೆ ಮಹಿಳೆಯರ ಹೆಸರಲ್ಲಿ ಮನೆ ಇರಬೇಕು, ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿಲ್ಲ, ಹೆಸರಲ್ಲಿ ಆಸ್ತಿ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿಲ್ಲ. ಇದು ಎಲ್ಲರಿಗೂ ಸಿಗುತ್ತೆ ಇದು.
ನೆಕ್ಸ್ಟ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸಕ್ಕೆ ಏನೇನು ಬೇಕಾಗುತ್ತೆ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು. ಇದರಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ಮನೆ ನಿರ್ಮಾಣ ಮಾಡಬೇಕು ಅಂತಂದರೆ, ಸಾಲ ಮತ್ತು ಸಬ್ಸಿಡಿ ಸೌಲಭ್ಯವನ್ನು ಪಡಿಬೇಕು ಅಂತಂದರೆ ಈ ಕೆಳಗಿನ ದಾಖಲಾತಿಗಳು ಬೇಕಾಗುತ್ತೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ, ವಿಳಾಸದ ಪ್ರಮಾಣ ಪತ್ರ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಬ್ಯಾಂಕ್ ಖಾತೆ ವಿವರ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಮೊಬೈಲ್ ನಂಬರ್ ಬೇಕಾಗತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಇಟ್ಕೊಂಡು ನೀವು ಅಪ್ಲಿಕೇಶನ್ ನೀವು ಹಾಕ್ಬೋದು ಸ್ನೇಹಿತರೆ. ಎಲ್ಲ ರೆಡಿ ಇಟ್ಕೋಬೇಕಾಗತ್ತೆ. ಆಧಾರ್ ಕಾರ್ಡ್ ಬೇಕಾಗತ್ತೆ, ಪ್ರಮಾಣ ವಿಳಾಸದ ಅಡ್ರೆಸ್ ಪ್ರೂಫ್ ಬೇಕಾಗತ್ತೆ, ಆದಾಯ ಪ್ರಮಾಣ ಇನ್ಕಮ್ ಟ್ಯಾಕ್ಸ್ ಬೇಕಾ ಇನ್ಕಮ್ ಪ್ರೂಫ್ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಬ್ಯಾಂಕ್ ಖಾತೆ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಮೊಬೈಲ್ ನಂಬರನ್ನು ಬೇಕಾಗತ್ತೆ. ಇದನ್ನೆಲ್ಲ ರೆಡಿ ಇಟ್ಕೊಂಡು ನೀವು ಅಪ್ಲಿಕೇಶನ್ ನೀವು ಇಲ್ಲಿ ಹಾಕ್ಬೋದು. ಅರ್ಜಿ ಸಲ್ಲಿಸ್ ಸಲ್ಲಿಸ್ ಸಲ್ಲಿಸುವುದು ಹೇಗೆ ಅನ್ನೋ ನೋಡೋಣ. ಅಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮೂಲಕ ಅರ್ಜಿ ಅಂತ ಹೇಳಿದ್ರೆ ನೋಡಿ, ನೀವು ಅಧಿಕೃತವಾಗಿ ಒಂದು ವೆಬ್ಸೈಟ್ ಇದೆ ನಿಮಗೆ, P M Pradhan Mantri M P M A Y M I S dot G O E dot in ಅಂತ ಹೇಳಿ ಈ ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಸ್ನೇಹಿತರೆ. ಅರ್ಜಿ ಸಲ್ಲಿಕೆ ವೇಳೆ ಸಿಟಿಸನ್ ಅಸೈನ್ಮೆಂಟ್ ವಿಭಾಗದಲ್ಲಿ ನಿಮ್ಮ ವಿವರಗಳನ್ನು ನಮೂದಿಸಬೇಕು. ನೋಡಿ, ಇದೆಲ್ಲ ನಿಮಗೆ ನಾನು ತೋರಿಸ್ಕೊಡ್ತೀನಿ ಮುಂದೆ ಹೇಗೆ ಅಂತೇಳಿ. ಮೊಬೈಲ್ ಅಥವಾ ಇಂಟರ್ನೆಟ್ ಸೌಲಭ್ಯ ನಿಮ್ಮಲ್ಲಿ ಇಲ್ಲ ಅಂತ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಇರ್ಬೋದು, ಕರ್ನಾಟಕ ಒನ್ ಇರ್ಬೋದು, ಅಥವಾ ಗ್ರಾಹಕ ಸೇವಾ ಕೇಂದ್ರ ಭೇಟಿ ನೀಡಿಬಿಟ್ಟು ಅಲ್ಲೂ ಸಹ ನೀವು ಅರ್ಜಿಯನ್ನು ನೀವು ಇಲ್ಲಿ ಸಲ್ಲಿಸ್ಬೋದು ಸ್ನೇಹಿತರೆ. ನೋಡಿ, ಯಾರ್ಯಾರಿಗೆ ಮನೆ ಬೇಕು ಮತ್ತು ಆ ಮನೆ ಕಟ್ಟಲಿಕ್ಕೆ ಮತ್ತು ಮನೆನ ರಿನೋವೇಷನ್ ಮಾಡಲಿಕ್ಕೆ ಯಾರಿಗೆ ಸಾಲ ಸಬ್ಸಿಡಿ ಏನಾದ್ರು ಬೇಕು, ಸಾಲ ಏನಾದ್ರು ಬೇಕು ಅಂತ ಹೇಳಿದ್ರೆ ಸಹ ನೀವು ಇದರಲ್ಲಿ ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಬನ್ನಿ ನೋಡೋಣ ಅದು ಹೇಗೆ ಹಾಕಬೇಕು ಅಂತೇಳಿ. ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರಿ, ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು, ಅರ್ಜಿ ಸಲ್ಲಿಸೋದು ಹೇಗೆ, ಯಾವ ವೆಬ್ಸೈಟ್ ಮೂಲಕ ಹೋಗಬೇಕು, ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ, ಮತ್ತು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಇದನ್ನೆಲ್ಲ ನಾನು ಮೈಂಡಲ್ಲಿ ಇಟ್ಕೊಂಡು ನಾವು ಇವಾಗ ನೀವು ಈ ಎಲ್ಲ ಕೆಟಗರಿ ನೀವು ಎಲಿಜಿಬಿಲಿಟಿ ಇದ್ದರೆ ಎಲಿಜಿಬಿಲಿಟಿ ಇದ್ದರೆ ನೀವು ಅಪ್ಲಿಕೇಶನ್ನ ನೀವು ಹಾಕ್ಬೋದು. ನೋಡಿ, ನಾನು ಇವಾಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ವೆಬ್ಸೈಟನ್ನು ಓಪನ್ ಮಾಡ್ತೀನಿ. ನೋಡಿ, ಇವಾಗ ನೋಡಿ ನಿಮಗೆ ಈ ಥರ ಬರುತ್ತೆ. ನಿಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ನಾನು ಹೇಳಿದ್ನಲ್ಲ, P M P M A Y M I S dot G O E dot in ಅಂತ ಹೇಳಿ ವೆಬ್ಸೈಟನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರ ಬರುತ್ತೆ. ನಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಿಮ್ಗೆ ಇಲ್ಲೇ ತೋರಿಸುತ್ತೆ. ನೋಡಿ, ನಿಮಗೆ before submitting your your demand under the P M A Y Pradhan Mantri Awas Yojana ಅಡಿ U U two point zero ಸ್ಕೀಮ್ಸಲ್ಲಿ please ensure that you have the following the documents ready. ಇಷ್ಟು ಡಾಕ್ಯುಮೆಂಟ್ಸನ್ನು ನೀವು ರೆಡಿ ಇಟ್ಕೋಬೇಕಾಗತ್ತೆ. ನಾನು ಹೇಳಿದ್ನಲ್ಲ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ನಿಮಗೆ ಇದೆಲ್ಲ ರೆಡಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೀವು ಇಲ್ಲಿ ಪ್ರೊಸೆಸ್ ಅಂತ ಕೊಡಬೇಕಾಗತ್ತೆ. ನೋಡಿ, ಈ ಥರ ಬರುತ್ತೆ ನಿಮಗೆ. ಇಲ್ಲಿ ಬಂದ ತಕ್ಷಣ ನೀವು pre request parameters eligibility check ಅಂತ ಬರುತ್ತೆ. ನೀವು ಇಲ್ಲಿ ಇಲ್ಲಿ ಎಲಿಜಿಬಿಲಿಟಿ ಚೆಕ್ ಬಂದಾಗ ನೀವು ಸೆಲೆಕ್ಟ್ ಸ್ಟೇಟನ್ನು ಮಾಡಬೇಕಾಗತ್ತೆ. ನೀವು ಯಾವುದು ಅಂತ ಹೇಳಿ ಸ್ಟೇಟನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು annual amount in actual rupees in only, ಇಲ್ಲಿ ನೀವು ಹೌಸ್ ಹೋಲ್ಡ್ ಆ್ಯನ್ಯುವಲ್ ಇನ್ಕಮ್ ಅನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ ಸ್ನೇಹಿತರೆ.
ನೋಡಿ, ನಾನು ಯಾವುದೋ ಒಂದು ಸ್ಯಾಂಪಲ್ ಆಗಿ ಕೊಡ್ತಾ ಇದ್ದೀನಿ ನಿಮಗೆ, ಸಿಕ್ಸ್ ಲ್ಯಾಕ್ ಅಂತ ನಾನು ಕೊಡ್ತಾ ಇದ್ದೀನಿ. ಇದೆಲ್ಲ ಕೊಟ್ಟ ಮೇಲೆ ನಿಮಗೆ ಇಲ್ಲಿ select the verticals, beneficial lead construction, affordable housing partnership, interest sub subsidy schemes. ನೋಡಿ, ಸಬ್ಸಿಡಿ ಸ್ಕೀಮ್ ಬೇಕಂದ್ರೆ ಇಲ್ಲಿ ತೊಗೋಬೋದು, ಬೆನಿಫಿಷಿಯಲ್ ಲೀಡ್ ಕನ್ಸ್ಟ್ರಕ್ಷನ್ ಇಲ್ಲಿ ತೊಗೋಬೋದು. ಇಲ್ಲಿ ಯಾವ್ದು ನೀವು ಸಹ ಆಯ್ಕೆನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ನೀವು ಹೌಸ್ ಹೋಲ್ಡ್ ಆ್ಯನ್ಯುವಲ್ ಇನ್ಕಮನ್ನು ನೀವು ಇಲ್ಲಿ ಕೊಟ್ಟಿದ ತಕ್ಷಣ ನಿಮಗೆ ಅಪ್ರಾಕ್ಸಿಮೇಟ್ ನೀವು ಯಾವ್ದು ಇಲ್ಲಿ ಕೆಟಗರಿ ಬರುತ್ತೆ ಅನ್ನೋ ತೋರಿಸ್ಬಿಡುತ್ತೆ. ಆ ಕೆಟಗರಿ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಮನೆಯ ವಾರ್ಷಿಕ ಆದಾಯನ ಆರು ಲಕ್ಷ ಹಾಕಿದ್ದೇನೆ. ನೀವು ಭಾರತದಲ್ಲಿ ಎಲ್ಲಿಯಾದರೂ ಪಕ್ಕ ಮನೆ ಹೊಂದಿದ್ದೀರಾ ಅಂತ ಕೇಳುತ್ತೆ. ಪಕ್ಕ ಮನೆ ಹೊಂದಿದ್ರೆ ಹೌದು ಅಂತ ಹಾಕಿ, ಇಲ್ಲ ಇಲ್ಲ ಅಂತ ಹಾಕಿ. ಕಳೆದ ಇಪ್ಪತ್ತು ವರ್ಷಗಳು ನೀವು ಕೇಂದ್ರ ರಾಜ್ಯ ಸರ್ಕಾರದ ಯಾವುದೇ ವಸತಿ ಯೋಜನೆ ಪ್ರಯೋಜನ ಪಡೆದಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ನೀವು ಇಲ್ಲ ಅಂತ ಹಾಕ್ಬೋದು. ಇನ್ ಕೇಸ್ ಪಡೆದಿದ್ರೆ ಹೌದು ಅಂತ ಹಾಕ್ಬೋದು, ಇಲ್ಲ ಇಲ್ಲ ಅಂತ ಹಾಕ್ಬೋದು. ಇದು ಅರ್ಹತೆಯನ್ನು ಪರಿಶೀಲಿಸ್ ಪರಿಶೀಲನೆ ಅಂತ ಬರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲೊಂದು ಆಪ್ಷನ್ ಬರುತ್ತೆ. ನಿಮಗೆ ಇಲ್ಲಿ ಇಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಿದ್ದೀನಿ ನೋಡಿ ಇದನ್ನ. ನೋಡಿ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಹಾಕಬೇಕಾಗತ್ತೆ. ನಿಮ್ಮ ಆಧಾರ್ ಕಾ ಆಧಾರ್ ದೃಢೀಕರಣ ಸಮಿತಿ ಅಂತ ಆಧಾರ್ ಆಧಾರ್ ಪ್ರಕಾರ ಹೆಸರು ಮತ್ತು ಇದನ್ನು ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಇವಾಗ ಆಧಾರ್ ಸಂಖ್ಯೆನ ಹಾಕ್ತೀನಿ. ನಾನು ನಿಮಗೆ ಆಧಾರ್ ಸಂಖ್ಯೆ ಹಾಕ್ಬಿಟ್ಟು as per the Aadhaar name, ಆಧಾರಲ್ಲಿ ಏನು ನೇಮ್ ಇರುತ್ತೆ ಆ ನೇಮನ್ನು ಕೊಟ್ಬಿಟ್ಟು ನೀವು ಇಲ್ಲಿ ಒ ಟಿ ಪಿಯನ್ನು ಉತ್ಪಾದನೆ ಮಾಡಬೇಕಾಗತ್ತೆ. ಒ ಟಿ ಪಿಯನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡ್ ನಂಬರು ಮತ್ತು ಆಧಾರ್ ಕಾರ್ಡ್ ಅಲ್ಲಿರೋಂಥ ನೇಮನ್ನು ಹಾಕಿದ ಮೇಲೆ ಇಲ್ಲೊಂದು ಟಿಕ್ ಮಾರ್ಕ್ ಇರುತ್ತೆ. ನೀವು ಆಧಾರನ್ನು ಆಧಾರನ್ನು ಓದಿದ್ದೀರಿ ಮತ್ತು ಹಂಚಿಕೊಳ್ಳಲು ಒಪ್ಪ ಒಪ್ಪಿದ್ದೀರಿ ಎಂದು ಸೂಚಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಬರುತ್ತೆ. ನೀವು ಇಲ್ಲಿ ಸ್ಮಾಲ್ ಬಟನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿಬಿಟ್ಟು O T P O T P ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಒ ಟಿ ಪಿ ಅಂತ ಮಾಡಿದ್ಮೇಲೆ ನಿಮಗೆ ಒ ಟಿ ಪಿಗೆ ಜನರೇಟ್ ಆಗ್ತಾ ಇದೆ ನಿಮಗೆ ಇದು. ನೋಡಿ, ಇಲ್ಲಿ ಬರುತ್ತೆ. ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರೆ ಆ ಮೊಬೈಲ್ ನಂಬರ್ಗೆ ಆಲ್ರೆಡಿ ಒ ಟಿ ಪಿ ಹೋಗಿರುತ್ತೆ. ನೀವು ಓಕೆ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ನೀವು ಯಾವ ಮೊಬೈಲ್ ನಂಬರ್ನ ಕೊಟ್ಟಿದ್ರೆ ಆ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿಯನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ ಒ ಟಿ ಪಿಯನ್ನು ಹಾಕಿದ ಮೇಲೆ ನೀವು ಇಲ್ಲಿ ಸಲ್ಲಿಸಿ ಅಂತ ಬರುತ್ತೆ. ಇಲ್ಲಿ ನೀವು ಸಲ್ಲಿಸಿ ಅನ್ನೋದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಪೇಜ್ ಓಪನ್ ಆಗುತ್ತೆ. Application form application form for the interest subsidy scheme ಅಂತ ಹೇಳಿ ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮೊಬೈಲ್ ನಂಬರು, ಆಧಾರ್ ನಂಬರ್ನ ಇಲ್ಲಿ ನೀವು ಇಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ನೀವು ವ್ಯಕ್ತಿಯ ವಿವರಗಳು ಅಂತ ಬರುತ್ತೆ. ಇಲ್ಲಿ ವ್ಯಕ್ತಿಯ ವಿವರ, ಯೋಜನೆಯ ಅಧಿ ಆದ್ಯತೆ ಘಟಕ ಮತ್ತು ಯೋಜನೆಯ ಘಟಕಗಳು, ಬಡ್ಡಿ ಸಹಾಯಧನ ಯೋಜನೆ ಅಂತ ನಿಮಗೆ ಕ್ಲಿಕ್ ಆಗುತ್ತೆ. ಅರ್ಜಿದಾರರ ಹೆಸರು ಬರುತ್ತೆ. ಇದೆಲ್ಲ ನಿಮಗೆ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಹಾಕಿದ ತಕ್ಷಣ ಆಟೋಮೆಟಿಕಲಿ ನಿಮಗೆ ಸ ಇದು ಸಿಂಕ್ ಆಗೋಗುತ್ತೆ ನಿಮಗೆ. ಇಲ್ಲಿ ಪ್ಯಾನ್ ಕಾರ್ಡನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ಹುಟ್ಟಿದ ಜನ್ಮ ದಿನಾಂಕ ತಾರೀಕನ್ನು ನೀವು ಹಾಕಬೇಕಾಗತ್ತೆ. ಆಮೇಲೆ ಮೊಬೈಲ್ ನಂಬರನ್ನು ಇಲ್ಲಿ ಹಾಕಬೇಕಾಗತ್ತೆ. ಇಮೇಲ್ I ಡಿನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಲಿಂಗವನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಯಾವುದು ಪುರುಷ ಮಹಿಳೆನ ಅಂತ ಹೇಳಿ. ಇಲ್ಲಿ ಯಾವುದು ಅಂತ ನೀವು ಹಾಕೋ ಹಾಕೋಬೇಕಾಗುತ್ತೆ.
ಆಮೇಲೆ ನಿಮ್ಮ ವೈವಾಹಿಕ ಸ್ಥಿತಿ, ವೈವಾಹಿಕ ಸ್ಥಿತಿ ಮದುವೆ ಆಗಿದ್ದು ಇಲ್ಲ ಅಂತೇಳಿ ನೀವು ಇಲ್ಲೊಂದು ಕ್ಲಿಕ್ ಮಾಡಿ ವಿವಾಹಿತರು, ಅವಿವಾಹಿತರು, ಏಕ ಪ್ರತ್ಯಕ್ಷ ಪ್ರತ್ಯೇಕ ಪ್ರತ್ಯೇಕಿತ, ವಿಧುರ ಈ ಥರ ಬರುತ್ತೆ ನಿಮಗೆ. ಇದ್ರಲ್ಲಿ ನೀವು ಯಾವುದು ಅಂತ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ನೀವು ಅನಾಥರಾಗಿದ್ದೀರಾ ಅಥವಾ ನೀವು ಅನಾಥ ಏನು ಅಂತ ಕೇಳುತ್ತೆ. ನೀವು ಇಲ್ಲ ಅಂತ ಕೊಡ್ಬೋದು, ಇಲ್ಲ ಹೌದು ಅಂತ ಕೊಡ್ಬೋದು. ಆಮೇಲೆ ಬಂದ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ನಿಮಗೆ ಕುಟುಂಬ ಸದಸ್ಯರ ವಿವರ ಬರುತ್ತೆ ನಿಮಗೆ ಇಲ್ಲಿ. ನೋಡಿ, ಈ ಪೇಜನ್ನು ನೀವು ಕಂಪ್ಲೀಟ್ ಆಗಿ ಫಿಲಪ್ ಮಾಡಬೇಕಾಗತ್ತೆ. ನೋಡಿ, ಆಧಾರ್ ಆಧಾರ್ ಪ್ರಕಾರ ತಂದೆ ಹೆಸರು ಅಂತ ಇಲ್ಲಿ ಬರುತ್ತೆ. ತಂದೆ ಹೆಸರು ಇಲ್ಲಿ ತಂದೆಯ ಆಧಾರ್ ಕಾರ್ಡನ್ನು ಹಾಕಬೇಕಾಗತ್ತೆ. ಇಲ್ಲಿ ತಾಯಿ ನೇಮು ಮತ್ತು ಆಧಾರ್ ಕಾರ್ಡ್ ನಂಬರು, ಉದ್ಯೋಗ ಸ್ಥಿತಿ ಅವ್ರು ಏನು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನೀವು ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಧರ್ಮ ಯಾವುದು ಅಂತ ಕೊಡಬೇಕಾಗತ್ತೆ. ನೋಡಿ, ಇಲ್ಲೆಲ್ಲ ಇರುತ್ತೆ ನಿಮಗೆ ಇಲ್ಲಿ ಯಾವ ಧರ್ಮ ಅಂತ ಹೇಳಿ. ಮತ್ತೆ ಇಲ್ಲಿ ಉದ್ಯೋಗನೂ ಇರುತ್ತೆ ನಿಮಗೆ, ಸಂಬಳ ಪಡೆಯುವ ನಿಯಮಿತ ವೇತನ, ಕಾರ್ಮಿಕ, ಉದ್ಯೋಗವಿಲ್ಲ, ಈ ಥರ ಎಲ್ಲ ಇರುತ್ತೆ ನಿಮಗೆ. ಆಪ್ಷನ್ಗಳಿರುತ್ತೆ ನೋಡಿ, ಇಲ್ಲೆಲ್ಲ ಇರುತ್ತೆ. ನೀವು ಇದನ್ನ ಇಲ್ಲಿ ನೀವು ಯಾವ್ದಂತ ನಿಮ್ಗೆ ಯಾವ್ದಕ್ಕೆ ಬರುತ್ತೆ, ಜನರಲ್ಲು ನೋಡಿ, ವರ್ಗ ಪ್ರ ವರ್ಗ ಅಂತ ಬರುತ್ತಲ್ಲ, ಇಲ್ಲಿ ಜ general, S C, S T, O B C ಈ ಥರ ಬರುತ್ತೆ. ನೀವು ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿ ಲಾಸ್ಟ್ ಒಂದು ಬರುತ್ತೆ, ನೀವು P M S P A ನಿಧಿ, ಕಟ್ಟಡ ಮತ್ತು ನಿರ್ಮಾಣ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆ, ಪಿ ಎಂ ವಿಶ್ವಕರ್ಮ ಅಡಿಯಲ್ಲಿ ಕುಶಲಕರ್ಮಿ, ಸಫಾಯಿ ಕರ್ಮಿ, ಇದೆಲ್ಲ ಓದ್ಕೊಳ್ಳಿ ನೀವು. ನೀವು ಸಭ್ಯ ಅಭ್ಯ ಲಾಭಾರ್ಥಿಗಳಿಗೆ ಆಗಿ ಹೇಗಿದ್ದೀರಾ, ಯಾವ್ದಾದ್ರು ನೀವು ಗೌರ್ಮೆಂಟ್ ಜಾಬಲ್ಲಿ ಅಥವಾ ಯಾವ್ದಾದ್ರು ಒಂದು ಇದರಲ್ಲಿ ಇದ್ದರೆ, ಶ್ರಮಿಕ ಕಾರ್ಡು ಆ ಥರ ಎಲ್ಲ ಬರುತ್ತಲ್ಲ, ಅಂಗನವಾಡಿ ಕಾರ್ಯಕರ್ತೆ, ಇದೆಲ್ಲ ಓದ್ಕೊಳ್ಳಿ. ಇದು ನಿಮಗೆ ಇದ್ರಲ್ಲಿ ನಿಮ್ಗೆ ಯಾವುದು ಬರುತ್ತೆ, ನಿಮ್ಗೆ ಯಾವುದು ಅಂತ ಕೊಡ್ಬೋದು, ಇಲ್ಲ ಅಂತ ಕೊಡ್ಬೋದು. ಇದಷ್ಟು ಈ ಅಪ್ಲಿಕೇಶನ್ ಫಾರಮ್ ಎಲ್ಲ ಫುಲ್ ಕಂಪ್ಲೀಟಾಗಿ ಫಿಲಪ್ ಆದಮೇಲೆ ನೀವು ಇಲ್ಲಿ ಉಳಿಸಿ ಮತ್ತು ಮುಂದುವರಿಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಆವಾಗ ನೀವು ಈ ಪೇಜು ಏನಾಗುತ್ತೆ ಅಂದರೆ ಸೇವ್ ಹಾಕ್ಕೊಂಡಿರುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಕುಟುಂಬ ಸದಸ್ಯರ ವಿವರಗಳು ಬರುತ್ತೆ. ನೀವು ಇಲ್ಲಿ ಸದಸ್ಯರ ಹೆಸರುಗಳನ್ನು ಹಾಕಬೇಕು. ನೀವೇನು ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರಾ ಎಷ್ಟು ಜನ ನೀವು ಹಾಕಬೇಕು. ಇಲ್ಲಿ ಆಲ್ರೆಡಿ ಒಂದು ಕಾಲಮ್ ಇದೆ, ಇಲ್ಲಿ ನೀವು ಸೇರಿಸಿ ಅಂತ ಒಂದು ಆಪ್ಷನ್ ಇದೆ, ನಿಮಗೆ ಆ್ಯಡ್ ಮಾಡ್ಕೊತ ಹೋಗ್ಬೋದು ನಿಮ್ಮ ಕುಟುಂಬ ಸದಸ್ಯರನ್ನು. ನೆಕ್ಸ್ಟ್ ಬಂದ್ಬಿಟ್ಟು ಮನೆಯ ವಿವರ, ನೀವು ಎಲ್ಲಿ ಮನೆ ಕಟ್ತಾ ಇದ್ದೀರಾ ಅಂತ ಹೇಳಿ, ಮನೆಯ ವಾರ್ಷಿಕ ಆದಾಯ ಇಲ್ಲೆಲ್ಲ ಇರುತ್ತೆ ನೋಡಿ. ಇಲ್ಲಿ ನೀವು ಈ ಇದರಲ್ಲಿ ನೀವು ಕ್ಲಿಯರ್ ಆಗಿ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಆದಾಯದ ಪ್ರಮಾಣ ಪತ್ರ ನೀವು ಇಲ್ಲಿ ಪಿ ಡಿ ಎಫ್ ಫಾರ್ಮೆಟಲ್ಲಿ ಕನ್ವರ್ಟ್ ಮಾಡಿಕೊಂಡು hundred K B P S ಒಳಗಡೆ ನೀವು ಇಲ್ಲಿ ಫೈಲನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮನೆ ಮಾಲೀಕತ್ವ ಮತ್ತು ಮಾಲೀಕತ್ವ ಸ್ವಂತ, ಬಾಡಿಗೆ ಅಥವಾ ಮನೆ ಇಲ್ಲ, ಇಲ್ಲಿ ಯಾವುದಂತ ನೀವು ಯಾವ್ದು ಇರ್ತೀರೋ ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈ ಪೇಜಸ್ನ ಪೇಜನ್ನು ಸೇವ್ ಮಾಡಿ ಮತ್ತೆ ಮುಂದೆ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಿಳಾಸ ವಿವರಗಳು ಅಂತ ಬರುತ್ತೆ. ಇಲ್ಲಿ ಇಲ್ಲಿ ವಿಳಾಸ ವಿವರಗಳಲ್ಲಿ ಮನೆ ಪ್ಲಾಟ್ ಸಂಖ್ಯೆ, ನೀವು ವಾಸ್ತವವಾಗಿ ನೀವು ಎಲ್ಲಿದ್ದೀರೋ ಆ ಅಡ್ರೆಸ್ಸನ್ನು, ಪರ್ಮನೆಂಟ್ ಅಡ್ರೆಸ್ಸು ಮತ್ತು ನೀವು ಇರೋ ಅಡ್ರೆಸ್ಸನ್ನು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾ ಕೊಡಬೇಕಾಗತ್ತೆ. ಫುಲ್ ಮಾಡಿ ಫಿಲ್ ಫಿಲಪ್ ಮಾಡಬೇಕಾಗತ್ತೆ ಈ ಅಪ್ಲಿಕೇಶನ್ನ ನೀವು.
ನೋಡಿ, ಎಲ್ಲ ಫುಲ್ ಡೀಟೇಲ್ಸ್ ಇರುತ್ತೆ. ನೀವು ಎಲ್ಲ ಕಂಪ್ಲೀಟಾಗಿ ನೀವು ಒಂದು ಸ್ವಲ್ಪನೂ ಮಿಸ್ ಮಾಡ್ದೇ ಕ್ಲೀನಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈ ಅಪ್ಲಿಕೇಶನ್ ಫಾರಮನ್ನು ಹಾಕಿದ ಮೇಲೆ ನೀವು ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ನೀವು ಇಲ್ಲಿ ಕೊಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಯೋಜನೆಯ ವಿವರಗಳು ಬರುತ್ತೆ ನಿಮಗೆ. ಇಲ್ಲಿ ನೀವು ಯಾವ ಯೋಜನೆಗೆ ಬರುತ್ತೆ ಬರುತ್ತೆ ಅನ್ನೋದು ನಿಮಗೆ ತೋರಿಸುತ್ತೆ. ಇಲ್ಲಿ ನೀವು ಹೌದು ಅಥವಾ ಇಲ್ಲ ಅಂತ ನೋಡ್ಕೊಂಡು ಇದೆಲ್ಲ ಕ್ಲೀನಾಗಿ ಓದ್ಕೊಳ್ಳಿ. ಓದ್ಕೊಂಡು ನೀವು ಇಲ್ಲಿ ಯಾವುದಂತ ಡಿಸೈಡ್ ಮಾಡಿ ಹೌದು ಅಥವಾ ಇಲ್ವಾ ಅಂತೇಳಿ. ನೆಕ್ಸ್ಟ್ ಬಂದುಬಿಟ್ಟು ಉಳಿಸಿ ಮತ್ತು ಮುಂದುವರಿಸಿ ಅಂತ ಬರುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಆಮೇಲೆ ಗೃಹ ಸಾಲದ ವಿವರಗಳು ಇಲ್ಲಿ ಬಂದುಬಿಟ್ಟು ನೀವೇನು ಮಾಡಬೇಕಂತಂದರೆ ಪಿ ಎಲ್ ಐ ಆದ್ಯತೆಗಳನ್ನು ಆಯ್ಕೆ ಮಾಡಿ. ನೋಡಿ, ಇಲ್ಲಿ ಬರುತ್ತೆ ನಿಮಗೆ ಇಲ್ಲಿ ಯಾವುದು ಅಂತ ಹೇಳಿ. ನೀವು ಯಾವ ಬ್ಯಾಂಕು ಬ್ಯಾಂಕ್ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಇಲ್ಲಿ ನೀವು ಇಲ್ಲಿ ನೋಡಿ, ಇಲ್ಲೆಲ್ಲ ಕಂಪ್ಲೀಟ್ ಯಾವ್ಯಾವ ಬ್ಯಾಂಕ್ಗಳಿದೆ ಎಲ್ಲ ಬ್ಯಾಂಕ್ ಡೀಟೇಲ್ಸನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ. ನೋಡಿ, ಕಂಪ್ಲೀಟ್ ಆಗಿ ಇದೆಲ್ಲ ಬ್ಯಾಂಕ್ ಡೀಟೇಲ್ಸ್ ಸಂಬಂಧಪಟ್ಟಿದ್ದು. ಇದು ಗೃಹ ಸಾಲದ ವಿವರಗಳಿದು, ಯಾವ ಬ್ಯಾಂಕು ಏನು ಅಂತೇಳಿ ಕೇಳಿಸುತ್ತೆ. ಬಡ್ಡಿಯ ಸಹಾಯದ ಅರ್ಜಿ ನಮೂನೆ ಇದು. ನೋಡಿ, ಇಲ್ಲೆಲ್ಲ ಆಪ್ಷನ್ಗಳಿದೆ, ನೀವೆಲ್ಲ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಟಿಕ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಟಿಕ್ ಮಾರ್ಕ್ ಮಾಡಿಕೊಂಡು ಅಂತಿಮ ಉಳಿತಾಯ, ಲಾಸ್ಟ್ ಕೊನೆ ಉಳಿತಾಯ ಅಂತ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಉಳಿತಾಯ ಆದಮೇಲೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಅಂತ ಬರುತ್ತೆ ನಿಮಗೆ ಲಾಸ್ಟ್ ಫೈನಲ್ ಆಗಿ. ಈ ಅಕ್ನಾಲಜ್ಮೆಂಟನ್ನು ನೀವು ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ. ನಿಮಗೆ ಫ್ಯೂಚರಲ್ಲಿ ನಿಮಗೆ ಟ್ರ್ಯಾಕಿಂಗ್ ಮಾಡಬೇಕಾದ್ರೆ ಅಪ್ಲಿ ಅಕ್ನಾಲಜ್ಮೆಂಟು ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ನೀವು ಅರ್ಜಿಯನ್ನು ನೀವು ಹಾಕ್ಬೋದು. ಸ್ವಂತ ಮನೆ ಕನಸು ಕನಸೇನಾದ್ರು ಕಟ್ಟಿದರೆ ಅದನ್ನು ನೀವು ಈ ಥರ ಅಥವಾ ಹಳೆ ಮನೆ ರಿನೋವೇಷನ್ ಮಾಡಬೇಕು ಅಥವಾ ಬೇರೆ ಜಾಗದಲ್ಲಿ ಮನೆಯನ್ನು ಕಟ್ಟಬೇಕು ಅಂತ ಹೇಳೋರು ಗೌರ್ಮೆಂಟಿಂದ ಸಹಾಯಧನವನ್ನು ಪಡ್ಕೋಬೋದು ಅಥವಾ ಸಬ್ಸಿಡಿಯನ್ನು ತಗೋಬೋದು ಅಥವಾ ಸಾಲನ್ನು ತಗೋಬೋದು ತಗೋಬೋದು. ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ಮನೆಯನ್ನು ಪಡ್ಕೊಳ್ಬೋದು. Thank you for watching this video. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಮತ್ತೆ ನಿಮ್ಗೆ ಸಿಗ್ತೇನೆ. Thank you for watching this video.